ನಮಸ್ಕಾರ ಎಲ್ಲರಿಗೂ, Sai's kitchen ಗೆ ಸ್ವಾಗತ. ಅಕ್ಕಿ ಪೇಣಿ ಸಂಡಿಗೆ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ದಪ್ಪ ತಳದ ಪಾತ್ರೆಯಲ್ಲಿ ನಾನು 5ರಿಂದ 6 ಲೋಟದಷ್ಟು ನೀರನ್ನ ನಾನು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಒಂದು ಲೋಟಕ್ಕೆ 2.5ರಿಂದ 3 ಲೋಟ ನೀರು ಹಾಕ್ಕೋಬೋದು. ನಾನಿಲ್ಲಿ 2 ಪಾವು ಅಕ್ಕಿ ತೊಗೊಂಡಿರೋದ್ರಿಂದ ನಾನು ಅದಕ್ಕೆ 6 ಲೋಟದಷ್ಟು ನೀರನ್ನ ಹಾಕ್ತಾ ಇದ್ದೀನಿ. ಈ ಅಕ್ಕಿ ಹಿಟ್ಟನ್ನ ನಾನು ಮೊದಲೇ ಅಕ್ಕಿನ ನೆನೆಸ್ಬಿಟ್ಟು ನಾನು ಅದನ್ನು ಮಿಷನಿಗೆ ಹಾಕಿರುವಂಥದ್ದು. ಯಾಕೆ ಅಂತಂದರೆ ಇಲ್ಲಿ ನಾವು ಕರೆದಾಗ ಬೆಳ್ಳಗೆ ಬರಬೇಕು ಅಂತ ಅಂದರೆ ತೊಳೆದಕ್ಕಿ ಹಿಟ್ಟನ್ನ ಉಪಯೋಗಿಸ್ಬೇಕಾಗತ್ತೆ. ಕೆಲವೊಂದು ಸಲ ಅಂಗಡಿ ಹಿಟ್ಟು ಕೂಡ ಬೆಳ್ಳಗೆ ಬರುತ್ತೆ, ಆದರೆ ಕೆಲವೊಂದು ಸಲ ಅದು ಬರೋಲ್ಲ. ಹಾಗಾಗಿ ನಾನು ಈ ರೀತಿ ಮಾಡ್ಕೊಳ್ತೀನಿ. ಇಲ್ಲ ಇನ್ನೊಂದು ರೀತಿನೂ ಮಾಡ್ಬೋದು. ನಾವು ಅಕ್ಕಿನ ನೆನೆಸ್ಬಿಟ್ಟು ಆಮೇಲೆ ಬೆಳಗ್ಗೆ ರುಬ್ಬಿ ಅದನ್ನು ಕೂಡ ನಾನು ಅಕ್ಕಿ ಹಿಟ್ಟಿಗೆ ಪೇಣಿಗೆ ಉಪಯೋಗಿಸ್ಕೋಬೋದು. ಇದನ್ನು ಈಗ ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಇದಕ್ಕೆ 1.5 ಅಥವಾ 1.75 ಸ್ಪೂನ್ನಷ್ಟು ನಾನು ಉಪ್ಪನ್ನ ಹಾಕ್ತಾಯಿದ್ದೀನಿ. 1.25 ಸ್ಪೂನ್ನಷ್ಟು ಹಿಂಗನ್ನ ಹಾಕ್ತಾಯಿದ್ದೀನಿ. ಇಲ್ಲಿ ಉಪ್ಪು ನಾವು ಕಡಿಮೆ ಆದರೂ ಪರವಾಗಿಲ್ಲ, ಜಾಸ್ತಿ ಹಾಕ್ಲಿಕ್ಕೆ ಹೋಗಬಾರ್ದು. ಕರಿದಾದ್ಮೇಲೆ ಅದು ಒಂದು ಸ್ವಲ್ಪ ಉಪ್ಪು ಜಾಸ್ತಿ ಅಂತ ಅನಿಸುತ್ತೆ. ಹಾಗಾಗಿ ಸ್ವಲ್ಪ ಕಡಿಮೆ ಇದ್ದರೂ ತೊಂದರೆ ಏನು ಅನಿಸಲ್ಲ. ಇದನ್ನು ಚೆನ್ನಾಗಿ ಕಲಿಸ್ಬಿಟ್ಟು ಈಗ ಗ್ಯಾಸ್ ಸ್ಟವ್ ಆನ್ ಮಾಡಿ ಇದನ್ನು ಕಾಯಿಸ್ತಾ ಇದ್ದೀನಿ. ಇದನ್ನು ಬಿಡದಂಗೆ ಕೆದಕ್ತಾ ಇರಬೇಕು, ಇಲ್ಲ ಅಂತಂದರೆ ತಳ ಸೀದು ಹೋಗುತ್ತೆ. ಇದು ಕಂಟಿನ್ಯೂಸ್ ಆಗಿ ತಿರುಗಿಸ್ತಾನೆ ಇರಬೇಕು. ಇದು ನೋಡಿ ಬೆಣ್ಣೆಯಂತೆ ಈಗ ಆಗಿದೆ. ಇಷ್ಟಿದ್ರೆ ಸಾಕು. ಈಗ ಇದನ್ನು ನಾನು ಒಂದು ಚಕ್ಲಿ ಒರಳಿಗೆ ಹಾಕ್ಬಿಟ್ಟು ನಾನು ಪೇಣಿನ ಮಾಡ್ಕೊತೀನಿ. ಈಗ ಇದನ್ನು ಒಂದು ಪ್ಲಾಸ್ಟಿಕ್ ಶೀಟ್ ಮೇಲೆ ನಾನು ಚಕ್ಲಿ ಒರಳಿನಲ್ಲಿ ಹಿಟ್ಟನ್ನ ಹಾಕ್ಬಿಟ್ಟು ಪ್ಲಾಸ್ಟಿಕ್ ಶೀಟ್ ಮೇಲೆ ನಾನು ಇದನ್ನು ಒತ್ಕೊಳ್ತಾ ಇದ್ದೀನಿ.
ಬಿಳಿ ಬಟ್ಟೆ ಮೇಲೆ ಕೂಡ ಹಾಕ್ಬೋದು.
ನಾನು ಇಲ್ಲಿ ಸಣ್ಣ ಕಣ್ಣಿನ ಬಿಲ್ಲೆನ ಉಪಯೋಗಿಸ್ಕೊತಾ ಇದ್ದೀನಿ. ಇದರಲ್ಲಿ ದಪ್ಪ ಕಣ್ಣಿನ ಬಿಲ್ಲೆನೂ ಉಪಯೋಗಿಸ್ಕೋಬೋದು. ಒಂದು ಸ್ಪೂನಿನ ಸಹಾಯದಿಂದ ನಾನು ಈಗ ಇದನ್ನು ಚಕ್ಲಿ ಒರಳಿಗೆ ತುಂಬಿಕೊಳ್ತಾ ಇದ್ದೀನಿ. ಇದು ತುಂಬ ಹಗುರವಾಗಿರುತ್ತೆ, ನಿಮಗೆ ತುಂಬ ತ್ರಾಸು ಅನಿಸಲ್ಲ ಒತ್ತೋ ಮುಂದೆ. ಆಮೇಲೆ ಗಂಟುಗಳಾಗಲ್ಲ. ಗಂಟಾದರೆ ನಿಮಗೆ ಒತ್ತಲಿಕ್ಕೆ ಕಷ್ಟ ಆಗುತ್ತೆ, ಹಾಗೆ ಚೆನ್ನಾಗೂ ಬರಲ್ಲ. ಅದಕ್ಕೋಸ್ಕರನೇ ನಾನು ಮೊದಲೇ ಅಕ್ಕಿ ಹಿಟ್ಟನ್ನ ನೀರಿಗೆ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಸ್ಟವ್ ಮೇಲೆ ಇಟ್ಟು ಅದನ್ನು ಕಂಟಿನ್ಯೂಸ್ ಆಗಿ ಕೆದಕ್ತಾ ಇದ್ದಿದ್ದು. ನನಗೆ ಇದು ಈಸಿ ಮೆಥಡ್ ಅಂತ ಅನಿಸುತ್ತೆ. ಬಿಸಿ ಇದ್ದಾಗಲೇ ಇದನ್ನು ಒತ್ಕೊಂಡ್ಬಿಡ್ಬೇಕು, ಅಂದರೆ ಸಂಡಿಗೆ ಮಾಡಿಬಿಡ್ಬೇಕು. ಆರಿದ ಮೇಲೆ ಆದರೆ ಗಟ್ಟಿ ಆಗುತ್ತೆ, ನಿಮಗೆ ಒತ್ತಲಿಕ್ಕೂ ತ್ರಾಸಾಗುತ್ತೆ. ಇದನ್ನು ಬಿಸಿಲಿನಲ್ಲಿ ಒಂದು 2ರಿಂದ 3 ದಿನ ಚೆನ್ನಾಗಿ ಕಾಯಿಸಿದ್ರೆ ಅಕ್ಕಿ ಪೇಣಿ ಸಂಡಿಗೆ ರೆಡಿ ಇರುತ್ತೆ. ಯಾವಾಗ ಬೇಕಾದರೂ ಆವಾಗಲೂ ಕರ್ಕೋಬೋದು. ಈಗ ನೋಡಿ, ಇದು ಒಣಗಿರೋ ಅಂಥದ್ದು. ಬಿಸಿ ಎಣ್ಣೆಗೆ ಹಾಕಿ ಇದನ್ನು ಕರ್ಕೊಳ್ಳೋಣ. ಎಣ್ಣೆ ಚೆನ್ನಾಗಿ ಕಾದಿರಬೇಕು, ಅಂದ್ರೆ ಚೆನ್ನಾಗಿ ಅರಳುತ್ತೆ. ತಕ್ಷಣ ತೆಗೆದು ಬಿಡಬೇಕು. ಈಗ ನೋಡಿ ಹಾಕಿದ್ದೀನಿ, ತುಂಬ ಚೆನ್ನಾಗಿ ಅರಳುತ್ತೆ, ಹಾಗೆ ಹಗುರವಾಗಿ ಕೂಡ ಇರುತ್ತೆ. ಸುಲಭವಾದ ರೀತಿ ಅಂತ ನಾನು ಹೇಳ್ಬೋದು. ಅಕ್ಕಿ ಪೇಣಿ ಸಂಡಿಗೆ ಈಗ ನೋಡಿ ರೆಡಿಯಾಗಿದೆ. ಒಣಗಿಸಿಟ್ಟಿರುವಂತಹ ಪೇಣಿನ ನಾವು ಏರ್ ಟೈಟ್ ಡಬ್ಬಿನಲ್ಲಿ ನಾವು ಮುಚ್ಚಿಟ್ರೆ ವರ್ಷಗಟ್ಟಲೆ ಇದು ಬರುತ್ತೆ.
ಅಕ್ಕಿ ಪೇಣಿ ಸಂಡಿಗೆ ರೆಡಿ ಇದೆ. ಧನ್ಯವಾದಗಳು.